ಇದನ್ನ JE Nagaraj ಇದ್ದಾರೆ, ಅವ್ರ ಹತ್ರನೇ ಇದನ್ನ ಮಾತಾಡಿ ಇದನ್ನ ಹೇಳ. ಬನ್ನಿ ಸರ್. ಈಗ ಇದು ಇವ್ರಿಗೆ ಇರಿ ಇರಿ ಇರ್ಲಿ ಇರ್ಲಿ.
ಚೇರ್ ಕೊಡು.
ಈಗ ನೋಡಿ ಸರ್, ಹಲವು ಬಾರಿ ಮೌಖಿಕವಾಗಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಿಮ್ಮ ಗಮನದಲ್ಲಿ ಬಂದೇ ಇಲ್ವಾ ಸರ್?
ಇಲ್ಲ ಇಲ್ಲ, ಹೇಳಿಲ್ಲ. ನಾನು ಇರೋ ವಿಷಯ ಹೇಳ್ತೀನಿ.
ಬಂದಿದೆಯಲ್ಲ? ಅಲ್ಲ ಸರ್, ಒಂದು ಕಂಬದಲ್ಲಿ ಸ್ಕಿನ್ ಆಗಿರೋ ವೈರ್ ರಿಪೇರಿ ಮಾಡೋದಕ್ಕೂ ಯಾರೊಬ್ರು ಬರಲ್ಲ, ಒಂದು ನೋಡಲ್ಲ ಅಂದ್ರೆ ನೋಡಿ, ಇಲ್ಲೇ ಇದೆ, ಇದು ರೋಡ್ ಮಧ್ಯದಲ್ಲಿದೆ, ಇಲ್ಲಿ ಜನ ಬರ್ತಾರೆ, ದಿನ ಓಡಾಡುವಂತ ಜಾಗ, ಇಲ್ಲೇ ನೇತಾಡ್ತಾ ಬಿದ್ದಿದ್ರು ಒಬ್ರು ಇವತ್ತವರೆಗೂ ಬಂದು ಸರಿಪಡಿಸುವಂತ ಕೆಲಸ ಮಾಡಲ್ಲ.
ಏನು ಕಂಪ್ಲೇಂಟ್ ಏನಿಲ್ಲ.
ಕಂಪ್ಲೇಂಟ್ ಕೊಟ್ರೆ ಸರ್ ಅಲ್ಲಿ ಓಡಾಡಲ್ವಾ?
ಅಲ್ಲ ಅಲ್ಲ ಅಲ್ಲಲ್ಲ, ನಮ್ಮವರು ನೋಡಿದ್ರೆ ಅದೇನಿದೆ ನಾನು ಸಾಲ್ವ್.
ಹಂಗಾರೆ ನೋಡೇ ಇಲ್ಲ ಅಂತ 3-4 ವರ್ಷ ಸರ್, ನಾನು ಕರೆಕ್ಟಾಗಿ ಆನ್ಸರ್ ಮಾಡ್ಬಿಡಿ.
ಅಲ್ಲಲ್ಲ
ಇದು 3-4 ವರ್ಷದಿಂದ ನೋಡಿರಲ್ವಾ ಸರ್?
ಅಲ್ಲಲ್ಲ, ಅದು ಈಗೆಲ್ಲ ಏನೋ ಆಗಿರ್ಬೇಕು, ಅದೇನು ನೋಡೋಣ.
ಚಾನ್ಸೇ ಇಲ್ಲ. ನಿಮ್ಗೆ ಹಳೆ ಫೋಟೋ ಇಲ್ಲಿ ಯಾರ ಮೊದಲಿದ್ರು ಅಧಿಕಾರಿಗಳು ಅವ್ರಿಗೆ ನಾನು ಕಳ್ಸಿದ್ದೀನಿ, ವಾಟ್ಸಪ್ ಅಲ್ಲಿ ಅವ್ರಿಗೂ ಕಳ್ಸಿದ್ದೀನಿ, ಇವತ್ತವರೆಗೂ.
ಹಾಂ, ಅಲ್ಲಿ ಏನು ಗೊತ್ತಾ ಸರ್, ಅದು ಕ್ರೇನ್ ಹೋಗ್ತಿಲ್ಲ.
ಹಾ
ಲಾಸ್ಟ್ ಟೈಮು ನೀವು ಹೇಳಿದಾಗ ನಾನೇ ಕಂಬ ಎಲ್ಲ ತರಿಸಿ ಎಲ್ಲ ಹಾಕ್ಸಿದ್ದೆ.
ನಾನೇ ಹಾಕ್ಸಿದ್ದೆ.
ಸರಿ ಸರ್, ಹ್ಮ್
ಚೇರ್ ಕೊಡು ರೋಹಿತ್, ಚೇರ್ ಕೊಡು.
ಇಲ್ಲಿ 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 ಸರ್, ಅಲ್ಲಿ ಜಾಗ ಕಮ್ಮಿ ಇದೆ, ಒಂದ್ ನಿಮಿಷ ಇದು ಮುಗಿಸ್ಬಿಡ್ತೀನಿ.
ಸರ್, ಮುಖ್ಯವಾಗಿ ನಾನೊಂದು ಒಂದೇ ಒಂದು ವಿಚಾರ.
ಆಯಿತು.
ಈಗ ನೋಡಿ, ಇವಾಗ ಈ ಕಂಬಗಳನ್ನ ತಗ್ಸಕ್ಕೆ ಕ್ರೈನ್ ಬರಲ್ಲ ಅಲ್ವಾ? ಬೇರೆ ಏನ್ ವ್ಯವಸ್ಥೆ ಮಾಡ್ಬೋದು?
ಇಲ್ಲ, ಮ್ಯಾನ್ ಪವರ್ ಯೂಸ್ ಮಾಡೋಣ.
ಮ್ಯಾನ್ ಪವರ್ ಯೂಸ್ ಮಾಡೋಕ್ಕಾಗಲ್ವಾ?
ಬಟ್ ಏನಂದ್ರೆ ಲಾಸ್ಟ್ ಟೈಮು ನೀವು ಬಂದಿರೋ ಅವ್ರನ್ನ ಕೇಳಿ ಕಂಬಗಳೆಲ್ಲ ತರಿಸಿ ಎಲ್ಲ ಹಾಕ್ಸಿದ್ವಿ. ಬಟ್ ಅಲ್ಲಿ ನಮ್ಮ ಕ್ರೇನು ಬಂದು ಆಟೋ ಎಲ್ಲ ಗುಂಡಿನೂ ಹೊಡ್ಸಿದ್ದೆ. ಗುಂಡಿ ಹೊಡೆದಾಗ ಅಲ್ಲಿ ಕ್ರೇನ್ ಹೋಗ್ಲಿಲ್ಲ, ಕ್ರೇನ್ ಹೋಗ್ಲಿಲ್ಲ.
ಗುಂಡಿ ಹೊಡ್ಸಿ ಎಲ್ಲ ಮಾಡಿದ್ರು, ಕ್ರೇನ್ ಬಂದಿಲ್ಲ ಮತ್ತು ಜನಗಳಿಲ್ಲ ಅಂದ್ಬಿಟ್ಟು ಸುಮ್ಮನೆ.
ಅದರಿಂದಾಗಿ ಸ್ವಲ್ಪ ಇದಾಯ್ತು ಅಷ್ಟೇ. ಅದೇನಿದೆ ನೋಡ್ಬಿಟ್ಟು ಅದನ್ನ ರೆಡಿ ಮಾಡ್ತೀನಿ.
ಸರ್ ಈಗ
ಮೊನ್ನೆ ಈಗ ಅದು ಯಲ್ಲಮ್ಮ ಟೆಂಪಲ್ದು ಎಲ್ಲ ಓವರ್ ಹೆಡ್ ಎಲ್ಲ ಇತ್ತು, ನಮ್ಮ ತೇರು ಹೋಗಲ್ಲ ಅಂದ್ಬಿಟ್ಟು ಅಲ್ಲೆಲ್ಲ UGನೂ ಮಾಡಿದ್ವಿ.
ಯುಜಿನಲ್ಲೂ ತುಂಬಾ ಬೇಜಾನ್ ಪ್ರಾಬ್ಲಮ್ ಇದೆ, ಅದನ್ನು ಹೇಳ್ತೀನಿ.
UG ಕೇಬಲ್ಲು ಮಾಡಿದ್ವಿ.
ಒಂದೊಂದಾಗೆ ಮುಗಿಸ್ಬಿಡೋಣ, ಜನಗಳಿಗೆ ಕ್ಲಾರಿಟಿ ಬೇಕು ಸರ್. ಲೈವ್ ವಿಡಿಯೋ ಹೋಗ್ತಾ ಇದೆ, ನೀವೇನ್ ಮಾಹಿತಿ ಕೊಡ್ತೀರಾ ಆ ಮಾಹಿತಿ ನೇರವಾಗಿ ಜನಗಳಿಗೆ ತಲುಪುತ್ತೆ.
ಇದೆ. ಹಾಂ, ಇಲ್ಲ, ನಮ್ಮ ಏನು ಇಲ್ಲ, ಅದೇ ಮೀಟಿಂಗ್ ಇದ್ದಾರೆ,
ಅಲ್ಲ ಅಲ್ಲ, ನಿಮ್ಗೆ ಗೊತ್ತಿರೋ ನಿಮ್ಮ ಸಂಬಂಧ ನಿಮ್ಗೂ ಸಂಬಂಧ ಪಡುತ್ತೆ ಅದೊಂದು ಆಯ್ತಾ.
ಮಾಡಿಸ್ಕೊಡ್ತೀನಿ.
ಕಂಬಗಳದು ಯಾವುದು ಎಲ್ಲ ಕಬ್ಬಿಣದ ಕಂಬಗಳು.
ಕುತ್ಕೊಳ್ಳಿ, ಚೇರ್ ಕುತ್ಕೊಳ್ಳಿ, ಹೇಳ್ತೀನಿ.
ಸೆಕೆಂಡ್ ಇರ್ಲಿ ಇರ್ಲಿ ಸರ್, ಸೆಕೆಂಡ್ ಇವಾಗ ಈ ಸ್ಕಿನ್ ಆಗಿರೋ ವೈರು
ನೀವು ಕುತ್ಕೊಳ್ಳಿ ಸರ್, ಹೇಳ್ತೀನಿ. ರೋಹಿತ್ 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 ಚೇರ್ ಕೊಡಿಲೆ.
ಸರ್ ಬಿಡಿ ಬಿಡಿ ಪರವಾಗಿಲ್ಲ, ನಾವು ಕುತ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ ಪರವಾಗಿಲ್ಲ ಸರ್, ಪರವಾಗಿಲ್ಲ ಸರ್.
ಆಯ್ತು, ಮಾತಾಡ್ಕೊಳ್ಳಿ.
ಈ ಸ್ಕಿನ್ ಆಗಿರೋ ವೈರ್ನ
ರೋಹಿತ್ ರೋಹಿತ್
ಸರ್ ಇರ್ಲಿ ಬಿಡಿ, ಅವ್ರು ಬಿಡಿ ಸರ್. ಈ ಸ್ಕಿನ್ ಆಗಿರೋ ವೈರ್ನ ಇರ್ಲಿ ಇರ್ಲಿ, ಸ್ಕಿನ್ ಆಗಿರೋ
ಕುತ್ಕೊಳ್ಳಿ, ನಿಂತ್ಕೊಂಡು ಯಾಕೆ ಕುತ್ಕೊಳ್ಳಿ, ಮಾತಾಡ. ಚೇರ್ ಕೊಡು, ಚೇರ್ ಕೊಡು.
ವೈರ್ನ ರಿಪೇರ್ ಮಾಡೋದಕ್ಕೆ ಯಾವಾಗ ಎಷ್ಟು ದಿನ ಬೇಕು ಸರ್?
ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ. ನನಗೆ ಬಂದು ಬರ್ದಿರೋದು ಇವಾಗ ಇವಾಗಲೇ ಮಾಡಿಸ್ತಾರೆ.
ಹಾ ಸರ್, ನೀವು ರೌಂಡ್ಸ್ ಮಾಡ್ಬೇಕಲ್ವಾ? ನಿಮ್ ಕೆಲ್ಸನೇ ಅದು.
ಅಲ್ಲಲ್ಲ, ಮಾಡ್ತೀವಿ. ಅದು ಲಾಸ್ಟ್ ಟೈಮ್ ಎಲ್ಲ ಹಜಾರ್ಡಸ್ ಎಲ್ಲ ಕ್ಲಿಯರ್ ಮಾಡಿದಾಗೆಲ್ಲ ಟೇಪ್ಗಳೆಲ್ಲ ಹಾಕಿದ್ವಿ. ಸ್ವಲ್ಪ ನಾವೇನಾಗ್ತೀವಿ, ಇನ್ನೊಬ್ರು ಯಾರೇ ಇನ್ನೊಂದು ಹೇಳ್ತೀನಿ ಕೇಳಿ, ನಮ್ಗೆ ಯಾರೇ ಕಂಪ್ಲೇಂಟ್ ಮಾಡಿದ್ರು ಮ್ಯಾಕ್ಸಿಮಮ್ ಕಂಪ್ಲೇಂಟ್ ಅಟೆಂಡ್ ಮಾಡ್ತೀವಿ.
ಆ ವೈರ್ದು ಒಂದೇ ಒಂಚೂರು ಅಲ್ಲಾಡ್ಸಿಲ್ಲ. ಆ ಸುತ್ತಮುತ್ತ ಇರೋ ಮನೆಗಳವ್ರ ಹತ್ರ ನಿಮ್ಗೆ ಆನ್ಸರ್ ಮಾಡಿಸ್ಬಿಡ್ತೀನಿ ಸರ್. ನಾವು ವಾಟ್ಸಪ್ ಅಲ್ಲಿ ಕಳಿಸಿ.
ಹಜಾರ್ಡಸ್ ಈಗ ನಿಮ್ಮನೆ ಹತ್ರ ಏನೇ ತೊಂದರೆ ಆದ್ರೂ ಅದು ನಮಗೂ ಅಂತ ಅನ್ವಯಿಸುತ್ತೆ. ಯಾಕಂದ್ರೆ ಯಾರಿಗೆ ತೊಂದರೆ ಆದ್ರೂ ಯಾರಿಗೆ ಕನ್ಸ್ಯೂಮರ್ಗೋಸ್ಕರ ನೀವು ಬಂದಿದ್ದೀರಿ, ಅದೇನಿದೆ ಮಾಡ್ಕೊಡೋಣ, ಮಾಡಿಸ್ಕೊಡೋಣ.
ನನ್ನ ಮನೆ ಹತ್ರ ಅಲ್ಲ ಸರ್, ನಾವು ಬರ್ತಾ ಇರೋದು ಏನು ಸಾರ್ವಜನಿಕವಾಗಿ ಇದನ್ನ ನೋಡಿ ಸರ್.
ಇವಾಗ ಮಾಡಿಸ್ತೀನಿ. ಅದು ಎಲ್ಲಿ ಅಡ್ರೆಸ್ ಹೇಳಿ ಇವಾಗ?
ನಿಮ್ಗೆ ಅದಕ್ಕೇನೆ ಎಲ್ಲ ಸಮೇತ ಬಂದಿದ್ದೀನಿ.
ಅಲ್ಲ, ಪುನಃ
ಕೋನಪ್ಪ ನಗರದಲ್ಲಿ ಯಾರು ಇವರು ಭಾಷಾ ಗೊತ್ತು, ಎಲ್ಲ ಲೈನ್ ಮ್ಯಾನ್ ಗೊತ್ತು, ಎಷ್ಟು ಕಂಬ ಇದೆ ಗೊತ್ತು, ಎಲ್ಲಿ ವೈರ್ ಎಷ್ಟು ಇನ್ನ ಇದೆ ಗೊತ್ತು, ಎಲ್ಲ ಗೊತ್ತು.
ಹಾಂ,
ಆದ್ರೆ ಮಾಡೋದಕ್ಕೆ ಅವ್ರಿಗೆ
ಆಯ್ತು, ಮಾಡಿಸಿ.
ಸರ್, ಈಗ ಕೋನಪ್ಪ ನಗರ ಒಂದೇ
ಇಚ್ಛಾಶಕ್ತಿ ಇಲ್ಲ. ಒಂದ್ ನಿಮಿಷ.
ಹ್ಞೂ, ದೊಡ್ಡ ತಗೋರಲ್ಲ, ಅವಾಗೆಲ್ಲ ಒಂದೆರಡು ತೆಗೆದ್ವಲ್ಲ, ಮೋರಿ ಮಾಡ್ಬೇಕಾದ್ರೆಲ್ಲ ತೆಗೆಸ್ಕೊಟ್ವಿ ನಿಜ.
ಅಲ್ಲ, ನಮ್ಮ ದೊಡ್ಡ ತೋಗೂರು, ಕೋನಪ್ಪ ನಗರ ಸರ್. ಎಲ್ಲಿ ಸರ್? ಇಲ್ಲ ಸರ್, ಅದು ನೀವು ಔಟ್ಸೈಡ್ ತೆಗ್ದಿರ್ಬೋದು, ನಮ್ಮ ಗ್ರಾಮದೊಳಗಡೆ ಸರ್ಕಾರಿ ಶಾಲೆ ಹತ್ರ ಇರ್ಬೋದು.
ಹಲೋ ಮನು, ಇಲ್ಲಿ ಒಂದು ನಿಮಿಷ. ಇದ್ರ ಹತ್ರ ಕೋಣಪ್ಪ ನಗರದಲ್ಲಿ ಇದಿದೆ ಗೊತ್ತಾ,
ಆ ಲಸಿ ಕಾರ್ನರ್ ಒಳಗಡೆ ಹೋದ್ರೆ.
ಲಸ್ಸಿ ಕಾರ್ನರು ಇದೆಯಲ್ಲ, ಈ ಪಂಚಾಯತಿಯಿಂದ ಹಿಂದಕ್ಕೆ ರೈಟ್ ಸೈಡ್.
ದಿನೇಶ್ ರೆಡ್ಡಿ.